ಫ್ರೆಂಡ್ಸ, ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ, ಎಲ್ಲಿ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ ರೀ. ಇವಾಗ ಅಲ್ಲಿಂದ ಅಜ್ಜಿ ಕಡೆ ಬಿಟ್ಟು ಈ ಕಡೆ ಮನೆಗೆ ಹೋಗ್ಬೇಕಂದ್ರೆ ಶಾಪಿಂಗ್ ಮಾಡ್ಲಕ್ಕೆ ಹೋಗ್ತೀನಿ ಅಂತ ಹೇಳಿದ್ದೆ ಅಲ್ರಿ ಫ್ರೆಂಡ್ಸ. ಇವಾಗ ಶಾಪಿಂಗ್ ಮಾಡ್ಲಕ್ಕೆ ಹೊಂಟೀನಿ ರೀ. ಏನೇನು ಅಂತಂದ್ರೆ ಈಗ ಸ್ಕೂಲ್ ಸ್ಟಾರ್ಟ್ ಆತಾವ್ರಿ ಇನ್ನು 2-3 ದಿನದಾಗ. ಅಂದ್ರೆ ಆಲ್ರೆಡಿ ಎಲ್ಲ ಕಡೆ 1 ತಾರೀಕು ಸ್ಟಾರ್ಟ್ ಆಗ್ಯಾವ, ನಂಬರಿ 16 ತಾರೀಕು ಸಾಲಿ ಸ್ಟಾರ್ಟ್ ಆತಾವ್ರಿ. ಅವ್ರಿಗೆ ಬ್ಯಾಗ, ಬಾಟ್ಲಿ, ಡಬ್ಬ ಪಿಸ್ವಿ, ಬೂಟ, ಡ್ರೆಸ್ ಅಂತ ಅವ ರೀ. ಈ ಪಿಲ್ಲು ತೊಳಪ್ಲೆ ಇಲ್ಲ, ಡ್ರೆಸ್ ಅವ. ಪರ್ಗಳು ಅವ್ರ ಸದ್ಯಕ್ಕೆ ಅವ್ರ ಸ್ಕೂಲ್ ಒಳಗೆ ಡ್ರೆಸ್ ಕೊಡ್ತಾರೆ, ಮುಂದೆ ಅದಕ್ಕೆ ಎಲ್ಲಾರ ಕೊಡಬೇಕು. ಈಗ ಸಾಲಿದು ಎಲ್ಲ ಶಾಪಿಂಗ್ ಮಾಡ್ಕೊಂಡ್ ಬರಂತಾರೆ ಅವ್ರ ಸಾಲಿದು, ಅದಕ್ಕೆ ಹೊಂಟೀವ್ರಿ. ತಿನ್ನಲ್ರಿ, ಅಲ್ಲಿ ಹೋಗಿ ತಿನ್ನಮ್ರಿ.
ಬಟ್ಟಿ ತಂದಿರಿ?
ಫ್ರೆಂಡ್ಸ್, ಜಾಂಬರ್ಕಿ ತಂದಾರ, ಎಲ್ಲಿ ಬಿತ್ರಿ?
ಚಲೋ ನೋಡಿ.
ನಿಲ್ದಕ್ಕೆ ನಿಲ್ದಕ್ಕೆ ತಂದಾರ ಯಜಮಾನ್, ತಿನ್ನಂಬರ್ರಿ. ತಿಂದು ಶಾಪಿಂಗ್ ಮಾಡ್ಲಕ್ಕೆ ಹೋಗೋದ. ಸೂಪರ್ ಅವ್ರಿ. ಎರಡು ಕೊಡ್ತಂದ್ರಿ? 50.
ಪಾವ್ ಕೆಜಿ.
ಖರಾಬ್.
ಇದು ತಿಂದ್ರೆ ಏನೇನಾಗ್ತದೆ ಹೇಳ್ರಿ?
ಮೈಂಡ್ ಸ್ವಚ್ಛ.
ಶರೀರಕ್ಕೆ ಒಳ್ಳೇದು, ಬ್ಲಡ್ ಸರ್ಕ್ಯುಲೇಷನ್ ಫಾಸ್ಟ್ ಆಗ್ತದೆ.
ಇದು ತಿಂದ್ರಿ.
ಸಣ್ಣ ಇರ್ತಾನೆ ಎಲ್ಲರೂ ಇಂಥ ಎಲ್ಲ ಆಯುರ್ವೇದ ತಿಂತಿರು. ಹಿಂದಕಿನ ಮಂದಿ, ಅದಕ್ಕೆ ಅವ್ರಿಗೆ ಏನು ರೋಗ ಇದ್ದಿಲ್ಲ.
ಹ್ಞೂ ಹ್ಞೂ
ಈಗೆಲ್ಲ ರೋಗ ರಾಯಿ ಎಲ್ಲ ಹೊಂಟವ. ಮತ್ತು ಶುಗರ್ ಕಂಟ್ರೋಲ್ನಾಗ ಬರ್ತದೆ ಇದಕ್ಕೆ.
ಹ್ಞೂ.
ಅದಕ್ಕೆ ಅಂತ ಬಕ್ಕೋತಿರ್ತಾರೆ ಯಾವಾಗ.
ಶರೀರನಾಗ ರಕ್ತ ಚಲನೆ ಎಲ್ಲ ಸರಳ ಇದ್ರೆ ರೋಗ ಆಗಲ್ಲ.
ಹ್ಞೂ ಹ್ಞೂ
ಇಲ್ಲದೆ ಬ್ಲಾಕೇಜ್ಗಳು ಬಂದಂದ್ರೆ ಖಲಾಸ್ ಐತೆ, ರೋಗ ಚಲೋ ಐತೆ.
ಅದು ಕರೆ.
ನಂಗೆ ಒಂದೇ ಸಿಕ್ಕಿದ್ರಿ.
ತೋರಿ ಅಪ್ಪ.
50 ರೂಪಾಯಿ ತೊಗೊಂಡಾರಿ. ತೊಳೆದಿದ್ದೇವೆ, ತೊಳೆದು ತಿರ್ಲತ್ತಿದ್ದೇವೆ. ಈಗ ಶಾಪಿಂಗ್ ಮಾಡ್ಲಿಕ್ಕೆ ಹೋಗ್ಬೇಕು. ಯಜಮಾನ್ರಿ ಬಾ ಅಂದ್ರೆ ಬರ್ಲಾಗ್ಯಾರ ನೋಡ್ರಿ ನಂಗೆ ಕೂಡ. ಏನೋ ಒಂದಿಲ್ರಿ.
ಬೇಗ.
ಹೆಲ್ಪ್ ಮಾಡೋದು ಗೊತ್ತಿಲ್ರಿ ನನ್ನ ಹೆಂಡತಿಗ. ನಾ ಇಲ್ಲೆಲ್ಲ ಇಟ್ಟು ಕಷ್ಟಪಟ್ಟು ತೊಳೆದಿಗತ್ತಿದ, ಬರೀ ವಿಡಿಯೋ ಮಾಡೋದಾಗ ಇರ್ತಲ್ಲ, ಹಿಡಿಬೇಕಿದೇವ್ರಿ ಇದು. ಏ, ಕೆಳಗೆ ಬಿದ್ದ ನೋಡಲ್ಲ, ತೆಗಿಯೋ.
ಇಲ್ಲ ನೋಡಿ.
ಗಾಡಿ ಎಲ್ಲ ಕಿಚಡಿ ಆಗೈತೆ ಅಲ್ಲಿ.
ಇನ್ನೊಂದು ಬಿದ್ದದ್ರಿ, ಇನ್ನೊಂದು ಎಲ್ಲದ ಗೊತ್ತಿಲ್ರಿ.
ಯಾವಾಗ ಸಿಗ್ತಾವ ನನ್ನ ಗಾಡಿ ಸಫ ಮಾಡಿ.
ಒಂದೇ ಅದ ನೋಡ್ರಿ, ಈಗ ಒಂದೇ ಸಿಕ್ಕದ್ರಿ. ಹಂಗೆ ತಿನ್ಬೇಡ, ಗಾನೆಲ್ಲ ಒಳಗೆ ಹೋಗ್ತದ.
ಆಯ್ತು, ಸಾಕು ಬಿಡಲ್ಲ, ಬಂದ್ ಮಾಡು.
ಬ್ಯಾಗ್ ಪಾಯ್ಜೆ. पाचवला कलर वेगळा ए. असंच पाहिजे.
ब्लॅक.
हां.
ब्लॅक देऊ.
ಬೇಕಾ?
थोडं डिझाईन चेंज आहे. ब्लॅक लावलं तसंच आहे, फक्त समोर डिझाईन चेंज, कापड तेच.
लहान होते हो.
अहो, तेवढं मोठं होतं ते.
ಏ, ಇಟ್ಟೆ ಇಲ್ಲ.
कापड सेम त्याच्या एवढा साईज होतं हे. त्याचा बॉक्स घालून
ಅದು ಎಲ್ಲ ಹಾಕ್ದನ ದಮ್ಮ ಹತ್ತದ.
लावलेलं आहे.
ಇದು ತಿಸ್ರ ದಪ್ಪಲೆ ಅಂದವಲ್ಲ. ಪಾಂಚ್
ಫ್ರೆಂಡ್ಸ್, ಅಲ್ಲಿ ಅಶೋಕ್ ಚೌಕ್ನ್ಯಾಗ ಬ್ಯಾಗ ಮತ್ತು ಟಿಪ್ಪ ಇದು ಬಾಟ್ಲಿಗಳು, ಕಂಪಾಸ್ ಬಾಕ್ಸ ಇವೆಲ್ಲ ತೊಗೊಂಬಂದು ಏಟ್ ಖರ್ಚಾಗ್ಯಾವ ಅಂತ ಹೇಳ್ತೀನಿ. ನಾ ಸಾಲಿ ಇದು ಡಬ್ಬ ಪಿಶ್ಬಿ ಥರ ಅದಾರಿ, ಅಂದ್ರೆ ಟಿಫನ್ ಬಾಕ್ಸ್ ಹಾಕ್ಲಿಕ್ಕ ಪಿಶ್ಬಿಗಳು ಥರವ.
ನೋಡ್ರಿ ನೋಡ್ರಿ ನೋಡ್ರಿ, ಎಂತ ಕಂದ ಕಂಪಾಸ್.
ಅಲ್ಲಿ ಕಂಡಪಟ್ಟಿ 150 ರೂಪಾಯಿಗೆ ಒಂದೊಂದು ಹೇಳಕತ್ತಾರ. ಅದಕ್ಕೆ ಬ್ಯಾಡ, ಅಲ್ಲಿ ಮುಂದೆ ತೊಗೋಬೇಕಂತೇಳಿ ಬಿಟ್ಟಿನಿ ರೀ. 150 ರೂಪಾಯಿ ಒಂದೊಂದು, ಈಕಿ 150, ಅವ್ನಿಗೆ 150, ಅವ್ನಿಗೆ 150 ಹೋಗ್ತಾವ ರೀ.
ಈ ಕಡೆ ಮತ್ತೆ ಈ ಕಡೆ ಅಲ್ಲೇ ಡಬ್ಬ.
ಅದಕ್ಕೆ ಅಲ್ಲಿ ಮುಂದೆ ಕಮ್ಮಿ ರೇಟ್ನಾಗ ತೊಗೊಳ್ಬೇಕಂತ ಬಿಟ್ಟಿದ್ದೆ ರೀ. ಈಗ ಮತ್ತೆ ಆಕಿ ಬೂಟ್ ತೊಗೋಬೇಕ್ರಿ. ಇವ್ರು ಮೂರು ಮಂದಿ ಬೂಟ್ ಇಬ್ರಿಗೆ ತೊಗೊಳಲ್ರಿ ಬೂಟ. ಈಗ ಮುಂದೆ ನೋಡಮ್, ಮುಂದೆ ತೊಗೋತೀನಿ. ಈಗ ಸದ್ಯಕ್ಕೆ ಅಂತ ತೊಗೊಳಲ್ರಿ ಅವ್ರಿಗೆ. ಇಲ್ಲೇ ನಡೀತದೆ ಸಾಲ್ಯಾಗ. ಪಿಲ್ಲು ಕಂಪಲ್ಸರಿ ಬೂಟ್ ಬೇಕ್ರಿ. ಆಕಿ ಬೂಟ ಸಾಕ್ಸ್ ಎಲ್ಲ ತೊಗೋಬೇಕು.
ಇಲ್ಲ, ನಮಗೆ ಇರ್ಲಿಲ್ಲ ಅಂದ್ರೆ ನಡೀತದ.
ಅಲ್ಲಿನ ಮುಂದೆ ಹೋಗಿ ತೊಗೋತೀವಿ ಅಂತ ಅಲ್ಲಿ ಮುಂದೆ ಹೋಗಿ
ಮಾವ್, ನಂಗೆ ಚಪ್ಪಲ್ ತೈತಿ.
ತೊಗೋತೀವಿ ರೀ. ಈಗ ಹಪ್ತಾ ಕಟ್ಟೋದದ, ಫೈನಾನ್ಸ್ನಾಗ ರೊಕ್ಕ ತೆಗ್ದಿಲ್ರಿ, ಅದ್ರ ಹಪ್ತಾ ಕಟ್ಟದ. ಅದಕ್ಕೆ ಯಜಮಾನ್ರಿ ಇಲ್ಲಿ ಹಪ್ತಾ ಕಟ್ಬೇಕಂತ ಬಂದಾರಿ. ಇಲ್ಲಿ ಹಪ್ತಾ ಕಟ್ಟಿ ಕಂಡಂಗದ ಕಂಡಂಗೆ ರೊಕ್ಕ ಖರ್ಚಾಗ್ಯಾವ ನೋಡ್ರಿ ಫ್ರೆಂಡ್ಸ್, ಏನು ಕೇಳಬೇಡ್ರಿ.
ಹತ್ತ ಅಂದ್ರ
ಮೊನ್ನೆ ನಾವು ಟ್ರಿಪ್ ಹೋಗಿ ಬಂದ ನೋಡೋದು ಹಂಗೆ ಚಾಲೂನೇ ಅದ ಮನ್ಯಾಗ. ಅದಕ್ಕೆ ಅದು ಟ್ರಿಪ್ಪಿನ ಖರ್ಚಾಯ್ತು ಇತ್ತು ಕಟ್ಟವಂತೂ ರಗಡ ಅವ್ರು ಕಟ್ಲಕತ್ತಾರಿ.
ಅಯ್ಯೋ, ಪೈಲ ತಿನ್ನೋರ ಕೈ ಅಂದು ರಾಜ.
ಒಂದೊಂದು ತಿನ್ರಿ. ಪೈನಾಪಲ್ ತಿನ್ನಂಬರ್ರಿ.
ನೋಡ್ರಿ, ಕರಿ ಮಾರಕ್ಕೆ ಹೆಂಗ್ ತಿನ್ಲಾಕತ್ತಾಳ. ಒಂದ್ ತೆಳಗ್ ಬಂದ್ರೆ ಎಂತ ಪರ ಸಿಟ್ಟಿಗೆ ಬಂದ ನೋಡ್ರಿ. 500 ರೂಪಾಯಿ ಖಲಾಸ್ ಮಾಡಿದ್ರು ನೋಡ್ರಿ ಎಲ್ಲ.
ತೊಂದ್ರಿ.
ನಮ್ಮ ಮನ್ಯಾಗ ಖಲಾಸ್ ಆಯ್ತು. ಒಂದ್ 200, 2 ದಿನ ಪಗಾರ ಇವರೇ ಖಲಾಸ್ ಮಾಡ್ಬಿಡ್ತಾರ. ಒಂದೇ ಅಂದಾಗ ನೋಡ್ರಿ, ಎರಡು ದಮ್ಮ ತಣ್ಣ ಬಂದಾರ.
ಬರೋದ ಮತ್ತೇನ್ರಿ?
ಉಂಡೆ ತಿಂದು ನಾ ಇರ್ದಲ್ಲ ಇರೋದೆಲ್ಲ ಸರಿ ಗೊತ್ತದ.
ಹ್ಞೂ, ಎರಡೆಂದ ಸೊರಗ್ತೀನಿ. ಯಾರೀ ಫ್ರೆಂಡ್ಸ್, ಅಲ್ಲಿಂದ ಬಂದೆ ರೀ. ಬಂದ ಬಳಿಕ ಇವ್ರ ಕೈಕೈ ಮುಖ ಎಲ್ಲ ತೊಗೊಂಡಾರ ನೋಡ್ರಿ ಇಬ್ರು. ಇಷ್ಟು ಬಟ್ಟೆ ಅವ ರೀ. ಮೊನ್ನೆ ದಿನ ಹೋದ್ ಹಾಕಿನಲ್ರಿ, ನಿನ್ನಿನ ದಿನ ಉಸ್ಸು ಒಣಗ್ಯಾವ ಕರೆ. ಅವೆಲ್ಲ ಮಡ್ಚಿಡ್ಬೇಕ್ರಿ ಈಗ ಒಂದಮ್ಮ. ಅವೆಲ್ಲ ಮಡ್ಚಿಡ್ತೀನಿ. 6 ಗಂಟೆ ಆಗ್ಯದ. ಯಾವ ಮೈ ತಗೋತೀರಿ ನೀವು?
ಇದು ನೋಡು ಕೋಸು ಹೊಸ.
ಹುಸ್ಸಾಗ
ಪೈನಾಪಲ್ ತಿಂದಿಲ್ಲ ಏನಾಗ್ರೆ?
ಪಪ್ಪ ರಾತ್ರಿ ಉಳ್ಳುಕೆ ಮಾಡೋದಿಲ್ಲ ಅಂದಾರಲ್ಲ.
ಪೈನಾಪಲ್ ತಿಂದೆವು, ವಡಾಪಾವ್ ತಿಂದೆವು, ಸ್ಯಾಂಡ್ವಿಚ್ ತಿಂದೆವು, ನೀರ್ ಕೈ ತಿಂದೆವು, ಮತ್ತೇನ್ ತಿಂದೆವು?
ಏನು ತಿಂದಿ ಇವತ್ತು ಅಂತ?
ವಡಪಾವ್.
ಹಾ, ಫಿಂಗರ್ ಚಿಪ್ಸ್ ತಿಂದೆವು.
ಇಟ್ಟೆಲ್ಲ ತಿನ್ ಮತ್ತೆ ಹೊಸೋಗ ನಿನಗ.
ಹಾ, ಮತ್ತೆ ಮತ್ತೆ ತಿಂದಿ?
ಕಬ್ಬಿನ ಜ್ಯೂಸ್.
ಹೊಟ್ಟೆ
ಮತ್ತೆ?
ಇಟ್ಟೆಲ್ಲ ತಿನ್ ಮತ್ತೆ ನಿನ್ಗೆ ಹೊಸ ಹೋಗ್ಯಾವ.
ಮತ್ತೆ ಮ್ಯಾಗ.
ಯಾವ ಮೈ ತಗೋತೀರಿ?
ವಾ, ವಿಡಿಯೋ ಮಸ್ತ್ ಹೊಡ್ಯಾರ.
ನೋಡ್ರ, ನೀವು ಹೊಸ ಹೋಗ್ಯಾವ. ನಾನು ಬಂದೀನಿ ಈಗ, ಕೆಲಸ ಅದ ರೀ. ಇನ್ನ ಹೊಸ ಬಾಂಡೆ ತೆಕ್ಬೇಕು, ನೀರಿಲ್ಲ. ಹೊಸ ಬಾಂಡೆ ತಿಕ್ಕವ, ನೀರು ಬಂದವ. ಹೊಸ ಬಟ್ಟೆ ಮಾಡ್ಸ, ಹೊಸ ಬಟ್ಟೆ ಮಡ್ಚಾಕಿ ಏನೇನು ತೊಗೊಂಬಂದಿನಿ ಸಂತಿ ಅಂತ ಆಮೇಲೆ ತೋರಿಸ್ತೀನಿ ರೀ.
<laughs> ನಾ ರೀಲ್ಸ್ ಮಾಡ್ತೀರಿ ನಡಬರ್ಕ್ ನೋಡ್ರಿ ವಿಡಿಯೋ ಲಾಗ್.
ಹ್ಞೂ, ಬಂದ್ ಮಾಡ್ತೀನಿ ರೀ.
ಮತ್ತೆ ಇದ್ರ ನಂಗೆ ಡೈಲಾಗ್ ಕೊಡ್ಬೇಡ, ನಂಗೆ ಬಿಟ್ಟು ಚಾ ಕುಡ್ದಿರ್ತೀವಿ.
ಕೆಲಸ ಎಲ್ಲ ಆಗ್ಯದ್ರಿ. ಬಟ್ಟೆ ಒಗ್ದೀನಿ, ಹೊಸ ಬಾಂಡೆ ತಿಕ್ಕಿನಿ, ನೀರು ತುಂಬಲಕ್ ಹಚ್ಚಿನಿ.
ಟಿವಿ ಆವಾಜ್ ಬಂದ್ ಮಾಡ್ರಿ.
ಟಿವಿ ಸೌಂಡ್ ರೀ ಬರಲ್ಲ ಬಿಡ್ರಿ. ಅಟ್ ಕೆಲಸ ಆಗ್ಯದ್ರಿ. ಈಗ ಒಂದು ಕಪ್ ಚಾ ಮಾಡ್ಕೊಳತ್ತೀರಿ. ಹೊಸ್ಸು ಅಂದ್ರೆ ಹೊಸ ಆಗ್ಯದತ್ತ. ಅಡ್ಗೆ ಮಾಡ್ಲಕತ್ತೀನಿ ಈಗ. ಯಾಕ್ರಿ ಚಾ ಬೇಡ್ರಿ ಇವತ್ತ?
ಇದು ಡೈಟಿಂಗ್ ಮೇಲೆ ಸದ್ಯಕ್ಕೆ ನಾನು.
ಯಾಕ ಚಾ ಕೇಳ್ಯಾರ ಇವತ್ತು? ದಿನ ಕಾಫಿ ಕೇಳ್ತೀರಿ, ಇವತ್ತು ಚಾ ಕೇಳ್ಯಾರ. ಸೀರಿಯಲ್ ನೋಡ್ಲತ್ತೀನಿ ಈ ಕಡೆ ಇರ್ತೀನಿ. ಪಾಣಿ ಹೊಡ್ದನ ಮಾಡಂದ್ರಿ. ಈ ಕಡೆ ಪಿಟ್ಲ ಮಾಡತ್ತೀನಿ ರೀ ಸಣ್ಣ ಉಳ್ಳೋಕ. ನಾನು ಒಂದು ಕಪ್ ಚಾ ಕುಡಿತೀನಿ. ಚಾ ಕುಡಿಯಂಬರ್ರಿ ಈಗ ತಣ್ಣಗೆ. ಕಪ್ಪಲ್ಲಿ ನೀರು ತುಂಬಕತ್ತ. ಹೊಚ್ಚು ತುಂಬ. ಏ ವಿಜಿ, ನೀರು ತುಂಬ. ಸರಿ, ನಾ ತುಂಬ್ತಾನ. ಹೊಸ ತುಂಬಪ್ಪ.
ನಾ ತುಂಬ್ತೇನೆ.
ವಿರಾಜ್, ನಾನು ನಿನಗೆ ಹೇಳಿನಿ, ಹೇಳಿನಿ. ವಿಜ್ಜಿ, ನಡಿವಳ ನಡಿವಳ. ಹಿಂಗೆ ಜಗಳ ಆಡ್ತಾರ ನೀರಿನ ಕಲ. ನಾ ತುಂಬ್ತೀನಿ, ನೀ ತುಂಬ್ತೀನಿ. ಚಾಟ್ ತಿನ್ನ ಹೊಸ ಹೊಸಗ. ಮಧ್ಯಾಹ್ನ ಅಲ್ಲಿ ತಿಂದು ಬಂದವ್ರಿದ್ದೀವಿ. ಈಗ ಹೊಸ ಆಗ್ಯದ. ಫ್ರೆಂಡ್ಸ್ ನೋಡ್ರಿ, ಪಾಣಿ ಹೊಡ್ದನ ಮಾಡೀನ್ರಿ ಇಲ್ಲಿ ಉಳ್ಳಕ್ಕ. ಈ ಕಡೆ ಊರ್ ಕಡೆ ನಮ್ಮ ಅತ್ತೆ ಉಪ್ಪಿನಕಾಯಿ ಕೊಟ್ಟಾರ. ಇದು ಯಾವ್ದ್ರಿ?
ನಿಂಬಿಕೆ ಉಪ್ಪಿನಕಾಯಿ ರುಚಿ.
ಇದು ನಿಂಬಿಕೆ ಉಪ್ಪಿನಕಾಯಿ ಕೊಟ್ಟಾರಿ. ಈ ಕಡೆ ಇದು ಮಾವಿನಕಾಯಿ ಉಪ್ಪಿನಕಾಯಿ ಕೊಟ್ಟಾರ, ಎರಡು ಕೊಟ್ಟಾರಿ.
ಸ್ವೀಟ್, ಇದು ಹುಳಿ.
ಅದಕ್ಕೆ ಟೇಸ್ಟ್ ನೋಡ್ಬೇಕಂತ ಹಾಕೊಂಡ್ ಉಳ್ಳತ್ತಿದ್ದೀರಿ. ಊಟ ಮಾಡಂ ಬರ್ರಿ.
ಅವ್ವ.
ಖಾರ ಕಮ್ಮತ್ತಿಂದ ಬಾಯಿ ಬಂದ. ಆಮ್ಯಾಗ ಉಪ್ಪಿನ ಡಬ್ಬ ತಗೋ. ಊಟ ಮಾಡಿ ತೋರಿಸ್ತೀನಿ ನಾ ಏನೇನು ತೊಗೊಂಬಂದಿನಿ ಶಾಪಿಂಗ್ ಅಂತೇಳಿ. ನಾವು ವಿಜ್ಜು ನೋಡ್ರ, ಚಂದಾಗದ ವಿಜ್ಜು ಇಲ್ಲ ತೋರು ಉಪ್ಪು ಹಾಕೋರ ನಂಗೆ.
ನಂಗ ಹೋಗ್ತಾರೆ.
ಅನ್ಬಾರ್ದ.
ಮ್ಯಾಗಿಂದು ಅನ್ನಪೂರ್ಣ ಅಂತಾರ, ಅನ್ನಪೂರ್ಣ.
ಅನ್ನಪೂರ್ಣ ಅಂತ.
ಹ್ಮ್.
ತರಕಾರಿ.
ಅನ್ಬಾರ್ದತ್ರಿ ರಾತ್ರಿ.
ಯಾವಾಗ ಭೀ ಅನ್ಬಾರ್ದು, ಇದು ಅನ್ನಪೂರ್ಣನೇ ಅನ್ಬೇಕು.
ಹ್ಮ್.
ಇದರಿಂದ ಅಂಡಿಗೆ ರುಚಿ, ಲೈಫ್ನಾಗ ಭೀ ರುಚಿ.
ಅದರದಿಂದ.
ಇಲ್ಲಾಂದ್ರೆ ಗಂಡ ಹೆಂಡತಿ ಜಗಳ ಆಗ್ತದ, ಖಾರ ಉಪ್ಪ ಚಂದ ಹಾಕಲ್ಲ.
ಅದನ್ನ ಕರೆ ಬಿಡ್ರಿ, ಅಡ್ಗೆ ಖಾರ ಉಪ್ಪ ಚಂದ ಹಾಕ್ಲಿ ಅಂತ ತಿಳ್ಕೊರ್ ಗಂಡ ಅಂತ ಜಗಳ ಬರ್ತದ. ಎಲ್ಲಾರ ಮನೆ ರೀ, ನಮ್ಮ ಮನೆಗೆ ಇಲ್ರಿ.
ಆಕಿನೇ ಕಾಪಾಡ್ತಾಳ.
ನಮ್ಮ ಮನೆಗೆ ಬರಲ್ಲ ಜಗಳ, ಬೇರೆ ಬೇರೆ ಮನೆಗೆ ಬರ್ತದ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಫ್ರೆಂಡ್ಸ, ಮೊನ್ನೆ ವಿಡಿಯೋ ಮಾಡ್ಬೇಕು, ಕಂಟಿನ್ಯೂ ಮಾಡ್ಬೇಕಂತಂದ್ರೆ ಆಗಿಲ್ರಿ. ಈಗ ಮತ್ತೆ ಕಂಟಿನ್ಯೂ ಮಾಡತ್ತೀನಿ ರೀ. ಯಾಕಂದ್ರೆ ಫುಲ್ ಅಂದ್ರೆ ಫುಲ್ ಅವತ್ತಿಂದನೇ ಬಂದಿದ್ದೆ ನೋಡ್ರಿ. ನಾ ಏನೇನು ತಂದೀನಿ, ಇನ್ನೇನು ಶಾಪಿಂಗ್ ಮಾಡಿ ನಾನು ತೋರಿಸ್ಬೇಕಂದ. ಮ್ಯಾಗ ಮಳೆಗೆ ಬಂದು ಬಂದರೆ ಪತ್ರ ಅದ ರೀ ಫ್ರೆಂಡ್ಸ. ನಾ ವಿಡಿಯೋ ಮಾಡ್ಬೇಕಾದ್ರೆ ಅದು ಸೌಂಡ್ ಕೇಳಿಸ್ತಿರ್ತದೆ. ಹಂಗಾಗಿ ಅವತ್ತು ಫುಲ್ ಬೊಕ್ಕಳು ಮಳೆ ಬಂದಿತ್ತು. ಅದಕ್ಕಾಗಿನೇ ನಾನು ಏನೇ ತಂದಿನ ಅಂತ ತೋರ್ಸೋಕ್ಕಾಗಿಲ್ಲ. ಸೊ ಅದು ಇವತ್ತು ತೋರಿಸಿ ಅದೇ ವಿಡಿಯೋ ಒಳಗೆ ಆ್ಯಡ್ ಮಾಡ್ಕೊಳತ್ತೀನಿ. ಬರ್ರಿ, ಏನೇನು ತೊಗೊಂಡಿನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಅಂತ, ಎಷ್ಟು ಖರ್ಚು ಬರ್ತಂತ ತೋರಿಸ್ತೀನಿ. ಇವಾಗ ಯಜಮಾನ್ರು ಟ್ರಿಪ್ಗೆ ಹೋಗ್ಯಾರ ಅವ್ರು, ಇಲ್ಲ ಬಾಡಿಗೆ ಹೋಗ್ಯಾರಿ. ಸೊ ನಾನೇ ತೋರಿಸ್ತೀನಿ ಏನೇನು ತಂದಿನಿ ಅಂತೇಳಿ. ಬರ್ರಿ ನೋಡಮ್ಮಂತ. ಸರಿ, ಈ ಸರಿ ನೀ ಚಡ್ಡಿ ಹಾಕೊಂಡಿದ್ದು ಸರಿ ದೂರ ಸರಿ ಈಗ ಬಾ. ಫ್ರೆಂಡ್ಸ್, ಈ ಮೂರು ಬಾಟ್ಲಿ ತಂದೀನಿ ರೀ. ಒಂದೊಂದಕ್ಕೆ 50 ರೂಪಾಯಿ ಅಂದಂದವ. 130 ರೂಪಾಯಿ ಮಾಡಿ ಮೂರು ತಂದೀನಿ ರೀ. ಇದು ಪಿಲ್ಲೋಗ, ಇದು ವಿರಾಜಗ, ಇದು ವಿಜ್ಜಿಗೆ ರೀ. ಅದು ಎಷ್ಟು ತಂದ ಇವಾಗ ಮನಾರ ಇಂಥ ಬಟ್ಲುಗಳು ರಗಡ್ ಇದ್ದರು, ಎಲ್ಲ ಒಕ್ಕಟ್ಟು ಬಿಟ್ಟಾರ. ಈಗ ಮತ್ತೆ ಹೊಸ್ದಾಗಿ ತೊಗೊಂಬಂದೀನಿ. ಬೇಕಲ್ರಿ ಅವ್ರಿಗೆ ನೀರು ನೀರು ಒಯ್ಲಿಕ್ಕೆ. ಇವು ಮೂರು 130 ರೂಪಾಯಿ ಕೊಟ್ಟು ತಂದೀನಿ. ಇದು ವಿಜ್ಜಿಗೆ ಸಣ್ಣ ತಂದೀನಿ ರೀ. ಇವ್ರಿಬ್ರಿಗೆ ಒಂದೊಂದು ಎರಡು ದೊಡ್ಡ ತಂದೀನಿ. ಅಂದ್ರೆ ಸಾಲಲ್ರಿ. ಜಾಕ್ ಇಟ್ಕೋತಾರ, ಕಳದೆ ಬರ್ತಾರ ಗೊತ್ತಿಲ್ರಿ. ವಿಜ್ಜಿ ಬರ್ಬೇಡ. ಇವೆರಡು ಕಂಪಾಸ್ ಬಾಕ್ಸ್ ನೋಡ್ರಿ, 30 ರೂಪಾಯಿ ಒಂದಂತ. ಪಿಲ್ಲುಗ ಅದ, ಪಿಲ್ಲುಗ ಅವ್ರ ಮಾಮ ತಂದು ಕೊಟ್ಟಾನ ಮೊನ್ನೆ. ಈ ವಿರಾಜಗ ವಿಜ್ಜಿಗೆ ತೊಗೊಂಬಂದೀನಿ ರೀ. ಈ ಥರ ರೀ. ಎರಡು ದಿನ ಇಟ್ಕೋತರು, ಒಕ್ಕಟ್ಟೆ ಬಿಡ್ತಾರೋ, ಹಿಂಗೆ ಬರೀ ಹಿಂಗೆ ಏನೇನು ಮಾಡ್ತಾರೆ ನೋಡ್ರಿ. ಇದು ಹಿಂದೆ ಈ ರೀತಿ ಅದ. ಅಂದ್ರೆ ಇದು ಕೆಳಗ ಮ್ಯಾಗ ಕೆಳಗ ಎರಡು ಕಡೆ ಅವ ರೀ. ಒಂದಕ್ಕೆ 30 ರೂಪಾಯಿ ಅಂತ ಇಬ್ರಿಗೆ ಒಂದೊಂದು ತೊಗೊಂಬಂದೀನಿ. ಹ್ಞೂ ಹ್ಞೂ ಬ್ಯಾಗ್ ನೋಡ್ರಿ ಫ್ರೆಂಡ್ಸ, ಇದು ವಿಜ್ಜಿಗೆ.
ಅಣ್ಣ,
ಬರ್ಬೇಡ, ಬರ್ಬೇಡ. ಇದು ವಿಜ್ಜಿಗೆ ರೀ, 150 ರೂಪಾಯಿ ಇದಕ್ಕೆ. ಇದು ನಮ್ಮ ಪಿಲ್ಲುಗೆ ದೊಡ್ಡ ತಂದೆ ನೋಡ್ರಿ. ಎಷ್ಟು ದಿನ ಹೋಯ್ತೋ ಗೊತ್ತಿಲ್ಲ, 2 ವರ್ಷ ಅಂತೂ ಗ್ಯಾರಂಟಿ ಬರಬೇಕು. ಯಾಕಂದ್ರೆ ಹೋದ ಸಲ 2 ವರ್ಷದ ಕೆಳಗೆ ನಮ್ಮ ಪಿಲ್ಲು ಬ್ಯಾಗ್ ತೊಗೊಂಡು ಬಂದಿದ್ರು ಯಜಮಾನ್ರು. 2 ವರ್ಷ ಹೋಗಿದ್ರೆ ಅದು ಅಟ್ಟೆ 600 ನೆಟ್ಟು ಕೊಟ್ಟು ತೊಗೊಂಬಂದಿದ್ರು. ಮಸ್ತ್ ಐತಿ, 2 ವರ್ಷ ಹೋಗ್ಯದ್ರಿ. ಇದು ಎಷ್ಟು ದಿನ ತೆಗಿತಾಳ ಗೊತ್ತಿಲ್ಲ. ಇದಕ್ಕೆ 330 50 ರೂಪಾಯಿ ಬಿದ್ದದ್ರಿ. ಆಕೆ 600 ಅಂದಳು, 350 ರೂಪಾಯಿ ಬಿದ್ದದ್ರಿ ಇದಕ್ಕೆ. ಆಕಿಗೆ ದೊಡ್ಡದು ಬೇಕಾಗ್ತದೆ ಬ್ಯಾಗ್, ಮಕ್ಕಳು ಇರ್ತಾವಲ್ರಿ ಅದು ಇದು. ಇದು ನಮ್ಮ ವಿರಾಜಿಗೆ. ಇದಕ್ಕೆ 200 ರೂಪಾಯಿ ತೊಗೊಂಡಾರಿ. ಇನ್ನೇ ಸ್ಕೂಲ ಇವತ್ತು ಶನಿವಾರ ಅದ, ಆಯ್ತಾ, ಸೋಮವಾರ ದಿನ ಸ್ಟಾರ್ಟ್ ಆಗ್ತಾವ್ರ ಸಾಲಿ.
ಫೋಟೋ ತೆಗಿ.
ನೋಡ್ರಿ, ಈ ಕಡೆ ಓಪನ್ ಮಾಡಿ. ಇದು ನಮ್ಮ ವಿರಾಜಿಗೆ ನೋಡ್ರಿ. ಇದಕ್ಕೆ 200, ಟೋಟಲ್ 700 ರೂಪಾಯಿ ಇದಕ್ಕೆ ಹೋಗ್ಯದ್ರಿ. ಇನ್ನು ಏನು ಬಿಟ್ಟು ಬಂದೀವಿ ಅಂತಂದ್ರೆ ಡಬ್ಬ ಪಿಸ್ಬಿ ರೀ. ಅಂದ್ರೆ ಟಿಫನ್ ಸಾಲಿ ಸ್ಕೂಲ್ಗೆ ಹೋಗ್ತಾರಲ್ರಿ, ಅದು ಡಬ್ಬ ಪಿಸ್ಬಿ ಒಂದು ಬಿಟ್ಟು ಬಂದೀನಿ ಮೂರು ಮಂದಿ. ಅಲ್ಲಿ 150 ರೂಪಾಯಿ ಒಂದೊಂದು ಅಂತಂದ್ರೆ ಬಿಟ್ಟು ಬಂದೀನಿ. ಮತ್ತು ಆಕಿಗೆ ಬೂಟ್ ಬಿಟ್ಟು ಬಂದೀನಿ ರೀ. ಬೂಟ ತೊಳೋದಾಗಿಲ್ಲ, ಅವ್ರು ಕಂಡಪಟ್ಟೆ ಲೇಟ್ ಆಗತ್ತೆ, ಮಳೆ ಬೇರೆ ಬರುತ್ತೆ, ಅದಕ್ಕೆ ಬಂದಿಲ್ಲ. ಅದಕ್ಕೆ ಬೂಟ ತೊಳೋದಾಗಿಲ್ಲ. ಮುಂದಿನ ಸಲ ಬಂದ್ರೆ ಯಜಮಾನ್ರು ಬೂಟ ಮತ್ತು ಇಲ್ಲಿ ಡಬ್ಬ ಪಿಸ್ಬಿ ತರ್ತಾರೆ. ಇಷ್ಟೆಲ್ಲ ತೊಗೊಂಡ್ಬಂದಾರ ನೋಡ್ರಿ. ಭಾಳ ಅಂದ್ರೆ ಭಾಳ ಖರ್ಚಾಗ್ಯದ. ತಿನ್ಲಿಕ್ಕಂತ ಏನು ಕೇಳ್ಬೇಡ. ಅವ್ರು ಬಂದ್ರಂದ್ರೆ ಏನೇ 1 ರೂಪಾಯಿ ತಿನ್ಲಿಕ್ಕೆ ಕಮ್ಮಿ ಇಡಲ್ಲ, ಆ ರೇಂಜಿಗೆ ತಿನ್ನಿಸ್ತಾರ ಅವರು. ಏನೋ 1 ರೂಪಾಯಿ ಅಂತೂ ತಿನ್ಲಿಕ್ಕೆ ಕಮ್ಮಿ ಇಡಲ್ಲ ರೀ. ಎಷ್ಟು ಕಟ್ಟಾವು ಅದು ಇದು ಕಟ್ಟಾವಂತೂ ಕಂಡಪಟ್ಟಿ ಅವ್ರಿಗೆ. 2 ದಿನಕ್ಕೆ 1700 ರೂಪಾಯಿ ಕಟ್ಬೇಕು. ಆ ಕಡೆ ಈ ಕಡೆ ಬಕ್ಕೊಳವ್ರಿಗೆ ಕಟ್ಟಾವು. ಅಂದ್ರೂ ಇಷ್ಟೆಲ್ಲ ನಮ್ಗೆ ಏನು ನೋಡ್ರಿ ಅಲ್ಲಿ ಚಂದ ಎಷ್ಟು ತಲೆ ಕೆಡಿಸ್ಕೊಡ್ತಾರ, ಲೆಕ್ಕನೇ ಇಲ್ಲ. ಒಂದು ಮನೆಗೆ ಮನ್ಯಾಗ ಇದ್ರಂದ್ರೆ ಹೋದ್ರಂದ್ರೆ ಏನೋ ಹುಡುಗರಿಗಾಗಲಿ ನಮಗಾಗಲಿ ಏನೋ ಜಾಸ್ತಿ ತೊಳಂಗಿಲ್ಲ. ಅವ್ರು ಇದ್ರಂದ್ರೆ ಏನೂ ಕಮ್ಮಿ ಇಡಂಗಿಲ್ಲ, ಎಲ್ಲ ತಿಂತೀವಿ ರೀ. ಸೊ ಇಷ್ಟೆಲ್ಲ ಖರ್ಚು ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ಇದು ಒಟ್ಟು 1000, 1000 ರೂಪಾಯಿ ಬಂದ್ರೆ ಇದು ಇಷ್ಟಕ್ಕೆ ರೀ. ಇನ್ನು ಅವ್ರಿಗೆ ತರ್ಬೇಕೇನ ಅವು ಸ್ಕೂಲ್ ಬ್ಯಾಗ್, ಅದು ಟಿಫನ್ ಬಾಕ್ಸ್ ಬ್ಯಾಗ್ಗಳು ಮತ್ತು ಬೂಟ, ಏನೋ ಪುಸ್ತಕಗಳು ಅವು ಇವು ಎಲ್ಲ ಬಕ್ಕೊಡ್ತಾರ ಅವ ರೀ. ಅವನ್ನ ಬಂದ್ಮ್ಯಾಗ ತರ್ತಾರೆ ಫ್ರೆಂಡ್ಸ್.
ಇಲ್ಲ, ಅವು ಶಾಲೆಗೆ ಕೊಡ್ತಾರತ್ತಲ್ಲ.
ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದೀವಿ ರೀ ಫ್ರೆಂಡ್ಸ್. ಆ ಬ್ಯಾಗ್ ಅದೆಲ್ಲ ಮೂರು ಮಂದಿ ಬ್ಯಾಗ ಮತ್ತು ಬಾಟ್ಲಿ, ಟಿಫನ್ ಏನು ಅವರ ಮನೆ ರಗ್ಗಡವರ ಟಿಫನ್ ಬಾಕ್ಸ್ಗಳು, ಟೆನ್ಷನ್ ಇಲ್ಲ. ಹೊಸ ಮಂದಿ ಮೂರು ಮಂದಿಗೆ ಒಂದೊಂದು ಟಿಫನ್ ಅವ, ಕಂಪಸ್ ಇಷ್ಟು ತೊಗೊಂಬಂದಿನಿ. ನೀನೇ ಇನ್ನೇನು ಅಷ್ಟು ತರವ ರೀ. ಬಂದ ಬ್ಯಾಗ್ ತೊಗೊಂಬರ್ತಾರೆ ಸರ್. ಸದ್ಯಕ್ಕೆ ಟ್ರಿಪ್ ಹೋಗ್ಯಾರ, 6 ದಿನ ಹೋಗ್ಯಾರ ಟ್ರಿಪ್ಪಿಗೆ. ಅವ್ರು ಬಂದ ಮೇಲೆ ತರ್ತೀರಿ, ಈಗೇನು ಇಲ್ರಿ. ಅಂದ್ರೆ ಸೋಮವಾರ ಸ್ಟಾರ್ಟ್ ಆಗ್ತಾವ. ಅಲ್ಲಿ ಥರ ಹಂಗೆ ಹಂಗೆ ಅಡ್ಜಸ್ಟ್ ಮಾಡ್ತಾರೆ. ಏನು ಬೂಟ ಹುಡುಗರಿಗಂತೂ ಬೂಟ್ ತರಲ್ಲ ರೀ ಸದ್ಯಕ್ಕೆ ಪರ್ಗಳಿಗೆ. ಅವ್ರ ಶಾಲೆಗೆ ನಡೀತಾರೆ. ನಮ್ಮ ಪಿಲ್ಲಿಗೆ ತರಬೇಕು, ಅಕ್ಕಿ ತರ್ತೀವಿ ಅಂತ ಇಷ್ಟೆಲ್ಲ ತಂದೆ ನೋಡ್ರಿ ಫ್ರೆಂಡ್ಸ್. ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಆರಾಮಿಲ್ಲ ರೀ ಫ್ರೆಂಡ್ಸ್, ಅದಕ್ಕೆ ಮುಖ ಹಿಂಗಾಗ್ಬಿಟ್ಟದ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗದಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಗಳ ಸಿಗಮ್ರಿ ಫ್ರೆಂಡ್ಸ್. ನಮ್ಮ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಬಾಯ್ ರೀ.